ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಏನೊಂದು ರೀಸೆಂಟಾಗಿ ಪೋಸ್ಟ್ ಆಫೀಸಲ್ಲಿ ನೋಡ್ಬೋದು 44,228 ಏನೊಂದು ವೇಕೆನ್ಸಿನ ಕರೆದಿದ್ರು. ಈ ಒಂದು ವೇಕೆನ್ಸಿದು ನೋಡ್ಬೋದು ಆಲ್ರೆಡಿ 1, 2, 3, 4 ಲಿಸ್ಟ್ಗಳು ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ತುಂಬಾ ಜನ ಬಂದ್ಬಿಟ್ಟು ಐದನೇ ಲಿಸ್ಟ್ ಯಾವಾಗ ರಿಲೀಸ್ ಆಗುತ್ತೆ, ಇದೇ ಒಂದು ತಿಂಗಳಲ್ಲಿ ರಿಲೀಸ್ ಆಗುತ್ತಾ ಇಲ್ಲ ತುಂಬ ಲೇಟ್ ಆಗುತ್ತಾ ಅಂತ ತುಂಬ ಜನ ಕೂಡ ಕಮೆಂಟ್ ಮಾಡ್ತಾಯಿದ್ರಿ. ಓಕೆ, ನೋಡ್ಬೋದು ಇವಾಗ ಏನು ನಾಲ್ಕನೇ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗಿದೆ, ಇದು ಕೂಡ ತುಂಬಾ ಒಂದು ಕಟಾಪ್ ಕೂಡ ತುಂಬಾ ಹೈ ನಿಂತಿದೆ ಸ್ನೇಹಿತರೆ. ಓಕೆ, ಇನ್ನು ಫಿಫ್ತ್ ಮೆರಿಟ್ ಲಿಸ್ಟಲ್ಲಿ ಯಾವುದೇ ರೀತಿಯಾಗಿರುವಂಥ ಕಟಾಪ್ ಕೂಡ ಏನು ತುಂಬ ಕಡಿಮೆ ನಿಂದಿರುತ್ತಾ, ಏನು ಇದೇ ರೀತಿ ಹೈ ಕಟಾಪ್ ನಿಂದಿರುತ್ತಾ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಒಂದು ಕಟಾಪ್ ರಿಲೀಸ್ ಆಗುತ್ತೆ ಮತ್ತು ಯಾವ ದಿನಾಂಕದಂದು ಕಟಾಪ್ ರಿಲೀಸ್ ಆಗುತ್ತೆ, ಇನ್ನೂ ಲೇಟ್ ಆಗುತ್ತಾ ಇನ್ನು ಆದಷ್ಟು ಬೇಗ ಬರುತ್ತಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಹಾಗೆ ನೋಡ್ಬೋದು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಬಂದುಬಿಟ್ಟು ನನ್ನ ಒಂದು ವಾಟ್ಸಪ್ ಗ್ರೂಪ್ನ ಲಿಂಕ್ ಕೂಡ ಹಾಕಿದ್ದೀನಿ ಮತ್ತು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿಯೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ, ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಓಕೆ, ನೋಡ್ಬೋದು ತುಂಬ ಜನ ವೇಟ್ ಮಾಡ್ತಾ ಇದ್ರಿ ಯಾವಾಗ ಈ ಒಂದು ಫಿಫ್ತ್ ಮೆರಿಟ್ ಲಿಸ್ಟ್ ರಿಲೀಸ್ ಆಗುತ್ತೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಬ್ರದರ್ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಓಕೆ, ನೋಡ್ಬೋದು ಆಲ್ಮೋಸ್ಟ್ ಇವಾಗ ನಾಲ್ಕನೇ ಒಂದು ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗಿ ಕೂಡ ತುಂಬಾ ಒಂದು 23ರಿಂದ 24 ದಿನ ಆಗ್ತಾ ಬಂತು. ನೀವು ಫಸ್ಟ್ ಮೆರಿಟ್ ಲಿಸ್ಟ್ಗೆ ಮತ್ತು ಥರ್ಡ್ ಏನು ಇವಾಗ ನಾಲ್ಕನೇ ಮೆರಿಟ್ ಲಿಸ್ಟ್ ಅನೌನ್ಸ್ ಆಗಿದೆ, ಪ್ರತಿಯೊಂದು ಮೆರಿಟ್ ಲಿಸ್ಟ್ಗೆ ನೋಡ್ಬೋದು 25ರಿಂದ 26 ದಿನ ಒಂದು ವ್ಯತ್ಯಾಸ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು 25ರಿಂದ 26 ದಿನ ಒಳಗಾಗಿ ಒಂದು ನೆಕ್ಸ್ಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗ್ತಾ ಬಂದಿದೆ ಸ್ನೇಹಿತರೆ. ಓಕೆ, ಇವಾಗ ನಾಲ್ಕನೇ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಇನ್ನು ಐದನೇ ಲಿಸ್ಟಿಗೆ ತುಂಬಾ ಜನ ವೇಟ್ ಮಾಡ್ತಾಯಿದ್ರಿ. ಓಕೆ, ಐದನೇ ಲಿಸ್ಟ್ ಎಕ್ಸ್ಪೆಕ್ಟೆಡ್ ಯಾವಾಗ ಬರ್ಬೋದು ಅಂತ ನೋಡೋದಾದರೆ ಡಿಸೆಂಬರ್ 8ರಿಂದ 12ನೇ ತಾರೀಕು ಒಳಗಾಗಿ ನಿಮ್ಮ ಒಂದು ಐದನೇ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಒಂದು ಎರಡು ದಿನ ವೇರಿಯೇಷನ್ ಹಿಂದೆ ಮುಂದೆ ಆಗ್ಬೋದು, ಎಕ್ಸಾಕ್ಟಾಗಿ ಇದೇ ಡೇಟ್ ಅಂತ ಹೇಳೋಕ್ಕಾಗಲ್ಲ. 8ರಿಂದ 12 ದಿನಗಳಲ್ಲಿ ಒಂದು ಆಲ್ಮೋಸ್ಟ್ 99% ಒಂದು ಪೋಸ್ಟ್ ಆಫೀಸಿಗೆ 44,228 ವೇಕೆನ್ಸಿನ ಕರೆದಿದ್ರು. ಈ ಒಂದು ಜಾಬ್ದು ಒಂದು ಫಿಫ್ತ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಈ ಒಂದು ಫಿಫ್ತ್ ಮೆರಿಟ್ ಲಿಸ್ಟಲ್ಲಿ ಕಟಪ್ ಯಾವ ರೀತಿ ನಿಲ್ಲುತ್ತೆ ಅಂತ ನೋಡೋದಾದರೆ ಇವಾಗ ನೋಡ್ಬೋದು ನೀವು ಏನು ಇವಾಗ ನಾಲ್ಕನೇ ಒಂದು ಮೆರಿಟ್ ಲಿಸ್ಟ್ನ ನೋಡಿದ್ದೀರಾ. ನಾಲ್ಕನೇ ಮೆರಿಟ್ ಲಿಸ್ಟಲ್ಲಿ ಇವಾಗ ಎಕ್ಸಾಂಪಲ್ ಆಗಿ ಕೆಲವೊಂದು ಡಿವಿಷನಲ್ಲಿ ನಾನು ಎಕ್ಸಾಂಪಲ್ ಆಗಿ ಹೇಳ್ತಿದ್ದೀನಿ. ಇವಾಗ ಬಿಜಾಪುರಲ್ಲಿ ನೋಡ್ಬೋದು 96 ನಿಂತಿದೆ ಅಂತ ಅನ್ಕೊಳ್ಳಿ. ಜಸ್ಟ್ 96 ನಿಂತಿದೆ ಅಂದರೆ ಇವಾಗ ಒಂದು ಫಿಫ್ತ್ ಮೆರಿಟ್ ಲಿಸ್ಟಲ್ಲಿ 95 ನಿಲ್ಬೋದು, ಇಲ್ಲ 94 ನಿಲ್ಬೋದು ಸ್ನೇಹಿತರೆ. ಓಕೆ, ಇನ್ನೂ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ, ಕೆಲವೊಂದು ಡಿವಿಷನ್ದು ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಸ್ನೇಹಿತರೆ. ಓಕೆ, ಯಾಕೆ ಈ ಒಂದು ಹೆಸರು ಬರ್ತಾ ಇಲ್ಲ ಅಂತ ನೋಡೋದಾದರೆ ಆ ಒಂದು ಡಿವಿಷನಲ್ಲಿ ಆಲ್ಮೋಸ್ಟ್ ಸೀಟ್ಗಳು ಏನೋ ಒಂದು ಖಾಲಿ ಪೋಸ್ಟ್ಗಳು ಇದ್ದು ಅದು ಆಲ್ಮೋಸ್ಟ್ ಫುಲ್ ಆಗಿದೆ ಸ್ನೇಹಿತರೆ. ಇವಾಗ ಎಕ್ಸಾಂಪಲ್ ಆಗಿ ನೋಡ್ಬೋದು, ಇವಾಗ ಚಿತ್ರದುರ್ಗದಲ್ಲಿ ಒಂದು 80 ವೇಕೆನ್ಸಿಗಳು ಖಾಲಿದೆ ಅಂತ ಅಂದ್ಕೊಳ್ಳಿ. ಇವಾಗ 80 ವೇಕೆನ್ಸಿಗಳು ಜನ ಅಲ್ಲಿ ಫುಲ್ ಆಗಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು ಕಾರಣಕ್ಕಾಗಿ ಆ ಒಂದು ಡಿವಿಷನ್ದು ಇವಾಗ ನೇಮ್ ಅನೌನ್ಸ್ಮೆಂಟ್ ಆಗ್ತಾ ಇಲ್ಲ. ಓಕೆ, ಈ ಒಂದು ಕಾರಣಕ್ಕಾಗಿ ಅನೌನ್ಸ್ಮೆಂಟ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ನಿಮಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ ಸ್ನೇಹಿತರೆ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.